ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಲ್ಲಿಕ್. ಫಸ್ಟ್ ಟೈಮ್ ವಿದ್ಯಾರ್ಥಿಗಳಿಗೋಸ್ಕರ ನಮ್ಮ ಚಾನಲಲ್ಲಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. Human Digestive system ಅದ್ರ ಬಗ್ಗೆ ನಾವೊಂದು ವಿಡಿಯೋ ಮಾಡ್ತಾಯಿದ್ದೀನಿ. 5 ನಿಮಿಷದಲ್ಲಿ ವಿದ್ಯಾರ್ಥಿಗಳು ಈ ಚಿತ್ರನ ಹೇಗೆ ಮಾಡ್ಬೋದು ಅಂತ. ಅಂದರೆ ಇದು ಕಲರ್ ಆಗಿದೆ, ಕಲರಲ್ಲ, ನೀವು ಟೆಸ್ಟ್ ಅಥವಾ ಎಕ್ಸಾಮಲ್ಲಿ 5 ನಿಮಿಷದೊಳಗಡೆ ಈ ಸಿಸ್ಟಮ್ನ ಹೆಂಗೆ ಬರಿಬೋದು ಅನ್ನೋದನ್ನ ನಾನು ವಿಡಿಯೋ ತೋರಿಸ್ಕೊಡ್ತೀನಿ. ಸೊ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಹೇಗೆ ಶುರು ಮಾಡೋದು ಡ್ರಾಯಿಂಗ್ ಅಂತ ಫಸ್ಟಿಂದ ನೋಡೋಣ. ಸೊ ನಾನು ಆಲ್ರೆಡಿ ಮೊದಲಿಗೆ ಒಂದು ಚಿತ್ರ ಬರ್ಕೊಂಡಿದ್ದೀನಿ. ನಮಗೆ ಚಿತ್ರ ನೀವು ಮಾಡ್ಕೊಂಡಿದ್ರೆ ಬೆಸ್ಟು, ಅಥವಾ ಇದು ನಾವೀಗ ಇಂಪಾರ್ಟೆಂಟಾಗಿರೋದೇ ಈ ಸಿಸ್ಟಮ್ನ ಹೇಗೆ ಅಂತ ಮಾಡೋದಲ್ವ. ಸೊ ಅದಕ್ಕೋಸ್ಕರ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಸಿಸ್ಟಮ್ನ ಸ್ಟಾರ್ಟ್ ಮಾಡ್ತೀನಿ, ಹೇಗೆ ಶುರು ಮಾಡ್ತೀನಿ ಅಂತ ನೋಡಿ. ಓಕೆ ಫ್ರೆಂಡ್ಸ್, ನಾನು ಈಸಿಯಾಗಿ ಹೇಳ್ತೀನಿ ಅಂತ ಹೇಳಿದ್ದೆ ನಾನು ನಿಮಗೆ, ಅದೇ ಥರ ಹೇಳ್ತೀನಿ. ಸೊ ಫಸ್ಟಿಗೆ ನಾನು ಇಲ್ಲೊಂದು ಉಲ್ಟಾ ಎಲ್ ಬರ್ಕೊತಾ ಇದ್ದೀನಿ ನೋಡಿ, ಎಕ್ಸಾಕ್ಟ್ ಎಲ್ಲಿದ್ದಂಗೆ ಇದೆ. ಸೊ ಅದನ್ನು ಏನು ಮಾಡೋದು ಅಂತಂದರೆ ಇಲ್ಲಿ ಕರು ಮಾಡ್ಕೋಬೇಕು, ಇದನ್ನ ಇಲ್ಲಿ ಜಾಯಿನ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಒಂದು ಸ್ಟೆಪ್ಸ್ ಇದೆ ಇಲ್ಲಿ ಮಧ್ಯದಲ್ಲಿ, ಇದನ್ನು ಮಾಡ್ಕೊಳ್ಳಿ, ಸ್ವಲ್ಪ ರೌಂಡ್ ಶೇಪ್ ಮಾಡ್ಕೊಳ್ಳಿ. ಸೊ ಕ್ಲಿಯರ್ ನಮ್ಮದಿಗೆ ಒಂದು ಕಾಲು ಭಾಗ ಬಂದೇ ಬಿಡ್ತು ಅನ್ಕೊತೀನಿ ನಾನು. ಅದ್ರ ಜೊತೆಯಲ್ಲಿ ನೋಡಿ ಇಲ್ಲೊಂದು, ಮತ್ತು ನೋಡಿ, ಸೊ ಆಗೋಯ್ತು. ಸೊ ಒಂದು ಆಕಾರ ಬಂತು ಆಲ್ರೆಡಿ ಒಂದು ನಿಮಿಷದಲ್ಲೇ. ನೀವು ಟೈಮಿಂಗ್ ನೋಡ್ಕೋಬೇಕು ಎಷ್ಟು ನಿಮಿಷದಲ್ಲಿ ಮಾಡ್ತಿದ್ದೀನಿ ಅಂತ. ಸೊ ಇದನ್ನು ಹೀಗೆ ಇಲ್ಲೇ ಮಾಡ್ಕೊಂಬಿಡಿ ಹಿಂಗೆ. ಇದು ಆಗೋಯ್ತು, ಇದ್ರ ಕೆಲಸನೇ ಮುಗೀತು ಅನ್ಕೊತೀನಿ ನಾನಿಲ್ಲಿ. ಓಕೆ ಫ್ರೆಂಡ್ಸ್, ಇದಾದಮೇಲೆ ನೀವು ಮಾಡಬೇಕಾದ ಈಸಿ ಕೆಲಸ ಅಂದರೆ ಒಂದೇ ನಿಮಿಷದ ಕೆಲಸ. ಸೊ ಈಗ ಮಾಡ್ತೀವಿ. ಸೊ ಈಗ ಹಾಕ್ಕೊಳ್ಳಿ, ಇದು ಹಾಕ್ಕೊಳ್ಳಿ, ಇದೇ ಥರ ಒಂದು ಈ ಥರ ಒಂದು ಬಾಕ್ಸ್ ಹಾಕ್ಕೊಳ್ಳಿ. ಫಸ್ಟು ಬಾಕ್ಸ್ ಹಾಕ್ಕೊಂಡ್ವಿ, ಬೆಂಡು, ಸೊ ಕರು ಬರುತ್ತೆ ನೋಡಿ. ಸೊ ಇದು ಹಾಕ್ಕೊಳ್ಳಿ. ಇದಾದ ನಂತರ ನೀವು ನನಗೆ ಇನ್ನೂ ಈಸಿ ಆಗಬೇಕಂತಂದರೆ ಡೈರೆಕ್ಟಾಗಿ ಶೇಡಿಂಗ್ ಸ್ಟಾರ್ಟ್ ಮಾಡಿಬಿಡಿ. ಸೊ ನೋಡಿ, ನಾನು ಶೇಡಿಂಗ್ ಮಾಡ್ತಾಯಿದ್ದೀನಿ ಲೈಟಾಗಿ. ನಾನು ಶೇಡಿಂಗಿಗೆ 10B ಪೆನ್ಸಿಲ್ ಯೂಸ್ ಮಾಡ್ತಾಯಿದ್ದೀನಿ, ನೀವು ಕೂಡ ಯೂಸ್ ಮಾಡ್ಕೋಬೋದು. ಸೊ ನಾನು ತುಂಬಿಸ್ಬಿಟ್ಟೆ, ಏನಪ್ಪ ಇದು ಈ ರೀತಿ ಆಗ್ತಿದೆ ಅನ್ಕೊತಿದ್ದೀರ ನೀವು. ಸೊ ಇದಕ್ಕೆ ನಾನು ಹೇಗೆ ಮಾಡಬೇಕು ಔಟ್ಲೈನ್ ಹಾಕಿದಾಗೆ ಅದಕ್ಕೆ ಒಂದು ಆಕಾರ ಬರುತ್ತೆ, ನೋಡ್ತಾ ಇರಿ ಹಾಗೆ. ಸೊ ಇದನ್ನು ಚೆನ್ನಾಗಿ ಓದಿರೋ ವಿದ್ಯಾರ್ಥಿಗಳಿಗೆ ಆಲ್ಮೋಸ್ಟ್ ಅರ್ಥ ಆಗ್ತೈತೆ ಏನಾಯ್ತಿಲ್ಲಿ ಅಂತಂದಾಗಲೇ. ನಮ್ಮ ಪ್ರಕಾರ ಆಲ್ಮೋಸ್ಟ್ 50% ಮುಗೀತು.
ನಾನು ಇವಾಗ ನನಗೆ ಏನೇನು ಬೇಕು ನಾನು ಔಟ್ಲೈನ್ ಕೊಡ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ನಾವು ಫಸ್ಟ್ ಇದನ್ನು ಮಾಡಿದ್ವು ಅಲ್ವಾ? ಸೊ ಹಿಂಗೆ ತಗೊಂಡೆ, ಇದು ಮುಗೀತಿಲ್ಲಿ. ಸೊ ಇದು ಇಲ್ಲಿ ಬಂತು ನೋಡಿ. ಇಲ್ಲೊಂದು ವೇವ್ಸ್ ಬರುತ್ತೆ, ಮಧ್ಯದಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ. ಹೀಗೆ ಮೇಲಿದೆ ಚಿಕ್ಕ ಚಿಕ್ಕ ಲೈನ್ಸ್ ಇದೆ, ನೀವು ಅಬ್ಸರ್ವ್ ಮಾಡಿ ಡ್ರಾಯಿಂಗಲ್ಲಿ. ಸೊ ನಿಮ್ಮ ಸಿಲೆಬಸ್ಸಲ್ಲಿ ಬುಕ್ಕಲ್ಲಿ ಇರುತ್ತಲ್ವ, ಅದನ್ನು ಅಬ್ಸರ್ವ್ ಮಾಡಿ ನೋಡಿ. ಬಂತಲ್ವ ಇದೊಂದು ಲೈನ್ ಇಲ್ಲಿಗೆ ಜಾಯಿನ್ ಆಯ್ತು, ಇದಕ್ಕೆ ಬಂತು. ಇಲ್ಲಿ ಮಧ್ಯದಲ್ಲಿ ಇಲ್ಲೊಂದು ಲೈನ್ ಹಾಕ್ಕೊತೀನಿ ನಾನು ನೋಡಿ. ಸ್ಟ್ರಾಂಗ್ ಮಾಡಿ ಸ್ವಲ್ಪ ಇಲ್ಲಿ ಡಾರ್ಕ್ ಮಾಡ್ಕೋಬೇಕು ನೀವು. ವಿತ್ ಶೇಡಿಂಗ್ ಕೂಡ ನೀವು ಮಾಡ್ತಿದ್ದೀರ ವರ್ಕ್ ಅನ್ನಂಗೆ ಆಯ್ತಲ್ಲಿ. ಸೊ ಶೇಡಿಂಗ್ ಬರ್ತಾಯಿದೆ, ನೋಡ್ತಾ ಇದ್ದೀರಾ ನೀವು. ಶೇಡಿಂಗ್ ಕೂಡ ನೀವು ಮಾಡಿದ್ರೆ ನಿಮ್ಮ ನೋಟ್ಸಲ್ಲಿ ನೋಡಿ, ಇದಕ್ಕೆ ನೀವು ಎಕ್ಸಾಕ್ಟ್ ಎಷ್ಟೇ ಅಂದ್ರೂ ಒಂದು 5 ನಿಮಿಷ ಟೈಮ್ ಹಾಕಿರ್ಬೋದು ಎಕ್ಸಾಮಿಗೆ. ಬಟ್ ಅದು 3-4 ನಿಮಿಷದಲ್ಲಿ ಮುಗಿಸುವಂಥ ಡ್ರಾಯಿಂಗ್ ಇದು. ಕ್ಲಿಯರ್. ಆಲ್ಮೋಸ್ಟ್ ನನ್ನ ಪ್ರಕಾರ 90% ಮುಗೀತು. ಸೊ ವೇವ್ಸ್ ಇರುತ್ತೆ, ಇದರಲ್ಲಿ ಒಂದು ಕರ್ವ್ ಇದೆ ನೋಡ್ಕೊಳ್ಳಿ. ನಮಗೆ ಟೆಸ್ಟ್ ಅಥವಾ ಎಕ್ಸಾಮಲ್ಲಿ ನೀವು ಇಷ್ಟು ಮಾಡೋಕ್ಕೆ ಸಾಕು ಅಂತ ಅಂದ್ಕೊತೀನಿ. ಇನ್ನು ಡೀಟೇಲಿಂಗ್ ಬೇಕಾದರೆ ನೀವು ಇಲ್ಲೆಲ್ಲ ಶೇಡಿಂಗ್ ಎಲ್ಲ ಮಾಡ್ಕೊತ ಹೋಗ್ಬೋದು. ಫ್ರೆಂಡ್ಸ್, ಇದು ನಿಮಗೆ ನನ್ನ ಪ್ರಕಾರ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಸೊ ಅಷ್ಟರಲ್ಲಿ 5ರಿಂದ 3 ನಿಮಿಷದಲ್ಲಿ ಆಗುವಂಥ ಕೆಲಸ ಇದು. ಸೊ ನಿಮಗೆ ಆರಾಮ್ಸೆ ಇದರಲ್ಲಿ 4ರಿಂದ 5 ಮಾರ್ಕ್ಸ್ ಇಟ್ಟಿರ್ತಾರೆ ಅನ್ಕೊತೀನಿ. ಸೊ ಅದು ನಿಮಗೆ ಆರಾಮ್ಸೆ ಬರುತ್ತೆ. ಇದು ಸಡನ್ಲಿ ಮಾಡಿರೋದು ಡ್ರಾಯಿಂಗ್. ಸೊ ನೀವು ಈ ಫಿಗರ್ನೂ ಮಾಡ್ಕೋಬೇಕು ಅಂತಂದರೆ ಇದಕ್ಕೊಂದು ನಿಮಿಷ ಟೈಮ್ ಹಾಕ್ಕೊಳ್ಳಿ, ಇದಕ್ಕೊಂದು 3 ನಿಮಿಷ ಟೈಮ್ ಮಾಡ್ಕೊಳ್ಳಿ. ಸೊ ಲೈಕ್ ಹೆಂಗೆ ನೀವು ಮಾಡಿದ್ರು 5 ನಿಮಿಷದಲ್ಲಿ ಇದು ಮುಗಿಸಿ ಹೋಗಬೇಕು, ಅಷ್ಟರೊಳಗೆ ಮುಗಿಸ್ತೀರಾ ಅಷ್ಟೇ. ಇಷ್ಟು ಈಸಿಯಾಗಿ ಮುಗಿಸ್ಕೊಳ್ಳಿ. Thank you friends. ಈ ವಿಡಿಯೋ ನೋಡ್ತಾ ಇದ್ದೀರಾ, ನೋಡಿದ್ದೀರಾ, ಹೇಗೆ ಅನಿಸ್ತಂತ ಈ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends. Friends, ನಾನು ಹಾಗೆ ಹೇಳ್ದಂಗೆ ಇದು ವಿದ್ಯಾರ್ಥಿಗಳು ಮಾಡ್ತಿರೋ ಒಂದು ಫಸ್ಟ್ ವಿಡಿಯೋ ನಂದು. ಸೊ ನಮಗೆಲ್ಲ ನೀವು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಪ್ಪದೆ ನನಗೆ ಕಾಮೆಂಟ್ ಮಾಡಬೇಕಂತ ಕೇಳ್ಕೊತೀನಿ. ಸೊ ನನಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ನಾವು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you friends.